ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಮಾಡೋದಿಲ್ಲ ಸ್ನೇಹಿತರೆ. ಕೋರ್ಟು ಅಂತಿಮ ತೀರ್ಪು ಬಂತ ಸ್ನೇಹಿತರೆಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಮಾಡೋದಿಲ್ವಂತೆ. ಹೌದಾ ಸ್ನೇಹಿತರೆ? ಇದು ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ, ಕೋರ್ಟ್ ಅಂತಿಮ ತೀರ್ಪು ಬಂತ? ಇದಕ್ಕೆ ತುಂಬ ಅಂದರೆ ತುಂಬ ವಿದ್ಯಾರ್ಥಿಗಳು ಕಾಯ್ತಾ ಇದ್ದೀರಾ. ಅದಾಗಿ ಫುಲ್ ಮಾಹಿತಿ ಕೊಡ್ತೀನಿ ನಾನು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದು ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಕೋರ್ಟಿಂದ ಅಂತಿಮ ತೀರ್ಪು ಬಂದಿಲ್ಲ. ಸ್ನೇಹಿತರೆ, ಕೋರ್ಟಿಂದ ಇನ್ನೂ ಅಂತಿಮ ತೀರ್ಪು ಬಂದಿಲ್ಲ. ಏನಪ್ಪ ಆಗ್ತಾ ಇದೆ ಅಂತಂದರೆ ನಮ್ಮ ಊಹೆ ಪ್ರಕಾರ ಸ್ನೇಹಿತರೆ, ಇವಾಗ ನಾವು ಒಂದು ರ್ಯಾಂಡಮ್ ಆಗಿ ಹೇಳೋದಾದರೆ ಸ್ನೇಹಿತರೆ, ಹೇಗಪ್ಪ ಅಂತಂದರೆ ಇವಾಗ ಈ ಬಾರಿ ಪಬ್ಲಿಕ್ ಎಕ್ಸಾಮ್ ಡೌಟ್. ಯಾಕಂತಂದರೆ ಇವಾಗ ನೀವು ನೋಡ್ಬೋದು, ಇನ್ನೂ ಒಂದು 2-3 ದಿನ ಆಗುತ್ತೆ ಕೋರ್ಟ್ ಎಕ್ಸಾಮ್ ಬರುವಂಥದ್ದು. ಆದರೆ ನಮ್ಮ ಊಹೆ ಪ್ರಕಾರ ಹೇಳೋದಾದರೆ ಸ್ವಲ್ಪ ಎಕ್ಸಾಮ್ ಡೌಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇನ್ನು ಸ್ವಲ್ಪ ದಿವಸನೇ ಇರುವಂಥದ್ದು ನಿಮ್ಮ ಬೇಸಿಗೆ ರಜಕ್ಕೆ. ಹಾಗಾಗಿ ಇನ್ನೂ ಅಂತಂದರೆ ಇವಾಗಲೇ ಎಕ್ಸಾಮ್ ಮುಗಿಬೇಕಿತ್ತು. 5, 8, 9ನೇ ತರಗತಿ ಏನು ಪಬ್ಲಿಕ್ ಎಕ್ಸಾಮ್ ಏನಿದೆ ಅದು ಮುಗಿಬೇಕಿತ್ತು ಇಷ್ಟರೊಳಗಡೆ. ಹಾಗಾಗಿ ದಿನಕ್ಕೆ ಒಂದು ಎಕ್ಸಾಮ್ ಅಂತಂದರೂ ಒಂದು 6-7 ದಿನದ ಒಳಗಡೆ ಎಲ್ರಿಗೂ ಕಂಪ್ಲೀಟಾಗಿ ಎಕ್ಸಾಮ್ ಮುಗಿಯುತ್ತೆ. ಹಾಗಾಗಿ ಇಷ್ಟರ ಒಳಗಡೆ ಎಕ್ಸಾಮ್ ಮುಗಿಬೇಕಿತ್ತು. ಇವಾಗ ಎಲ್ಲ ಸ್ಟೂಡೆಂಟ್ಗಳಿಗೂ ಅಂತಂದರೆ ಸ್ವಲ್ಪ ಸ್ವಲ್ಪ ರಿಲೀಫ್ ಇರ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಕ್ಸಾಮ್ ಮುಗೀತಲ್ಲ, ಸ್ವಲ್ಪ ರಿಲೀಫ್ ಇರ್ತಾಯಿತ್ತು. ಹಾಗಾಗಿ ಈ ಬಾರಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಇವಾಗ ಇಷ್ಟೊತ್ತೊಳಗಡೆ ಎಕ್ಸಾಮ್ ಮುಗಿಬೇಕಿತ್ತು, ಆದರೆ ಈ ಬಾರಿ ಇನ್ನೂ ಎಕ್ಸಾಮ್ ಮುಗ್ದಿಲ್ಲ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ, ಇನ್ನೂ ಎಕ್ಸಾಮ್ ಮುಗ್ದಿಲ್ಲ. ಆ ಕಾರಣದಿಂದ ಈ ಬಾರಿ ಪಬ್ಲಿಕ್ ಎಕ್ಸಾಮ್ ಮಾಡೋದು ಸ್ವಲ್ಪ ಡೌಟ್ ಅಂತ ಹೇಳಲಾಗ್ತಾ ಇರುವಂಥದ್ದು. ಯಾಕಂತಂದರೆ ಸ್ನೇಹಿತರೆ, ಇನ್ನೂ ತುಂಬ ಜನ ಇವಾಗ ಅಂತಂದರೆ ಒಂದು ಎಕ್ಸಾಮ್ ಮಾಡುವಾಗ ಸ್ನೇಹಿತರೆ ಒಂದು ಕಮ್ಮಿ ಅಂದರೆ ಒಂದು 20 ದಿನ ಆದರೂ ಬೇಕಂತಲೇ ಹೇಳ್ಬೋದು. ಹಾಗಾಗಿ ಇನ್ನೂ ಅಂತಂದರೆ ಇವಾಗ ಆ 20 ದಿನ ಹೋಗುವಾಗ ಸ್ನೇಹಿತರೆ ಇನ್ನು ಏಪ್ರಿಲ್ 10 ಹತ್ರ ಬಂತು, ಇನ್ನೇನು ತುಂಬ ದಿನ ಇಲ್ಲ. ಹಾಗಾಗಿ ಹೇಳ್ತಾ ಇರುವಂಥದ್ದು ಸ್ವಲ್ಪ ಡೌಟ್ ಅಂತಲೇ ಹೇಳುವಂಥದ್ದು ಈ ಬಾರಿ. ಹಾಗಾಗಿ ಇದು ನಮ್ಮ ಊಹೆ ಅಷ್ಟೇ ಸ್ನೇಹಿತರೆ, ಇದೊಂದು ರ್ಯಾಂಡಮ್ ಆಗಿ ಹೇಳೋದಾದರೆ ಖಂಡಿತವಾಗಿಯೂ ಈ ಬಾರಿ ಸ್ವಲ್ಪ ಡೌಟ್ ಅಂತ ಹೇಳ್ಬೋದು. ಕೋರ್ಟ್ನ ಅಂತಿಮ ತೀರ್ಪು ಬರಲಿ ಸ್ನೇಹಿತರೆ, ಏನಾಗುತ್ತೆ ನೋಡೋಣ, ಏನು ಕೋರ್ಟು ಅಲ್ಲಿ ಏನು ತೀರ್ಪು ಕೊಡುತ್ತೆ ನೋಡೋಣ. ಆದರೆ ನಮ್ಮ ಪ್ರಕಾರ ಹೇಳೋದಾದರೆ ಸ್ವಲ್ಪ ಡೌಟ್ ಅಂತ ಹೇಳ್ಬೋದು ಈ ಬಾರಿ ಎಕ್ಸಾಮ್. ಹಾಗಾಗಿ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಎಕ್ಸಾಮ್ ಮಾಡೋದಿಲ್ಲ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ ಹೇಳೋದಾದರೆ. ಆದರೆ ಕೋರ್ಟ್ ಏನು ಹೇಳುತ್ತೆ ನೋಡೋಣ ಸ್ನೇಹಿತರೆ. ಕೋರ್ಟಿಂದ ಇನ್ನೊಂದು 2-3 ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಕೋರ್ಟಿಂದ ತೀರ್ಪು ಬರುತ್ತೆ ಸ್ನೇಹಿತರೆ. ಕೋರ್ಟ್ ಏನು ಹೇಳುತ್ತೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್ ಎಲ್ರಿಗೂ ಕೂಡ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.